ಸೂಚನೆ: ನಮಸ್ಕಾರ ಸ್ನೇಹಿತರೆ, ನಮ್ಮ ವಿಡಿಯೋದಲ್ಲಿ ಬರುವಂತಹ ಎಲ್ಲಾ ಪಾತ್ರಗಳು ಕಾಲ್ಪನಿಕವಾಗಿವೆ. ನಮ್ಮ ವಿಡಿಯೋ ಬರೀ ಕಾಮಿಡಿಗೆ ಮಾತ್ರ, ಯಾವುದೇ ತರಹದ ತಪ್ಪುಗಳಾದಲ್ಲಿ ಕ್ಷಮಿಸಿ.
ಲಘು ಲಘು ನಡಿಯ. ಹಾ, ಸಂತಿಗೆ ಹೋಗು ನಂದಾಗ ಇದ ಆಕೇತ್ ನೋಡಿ ನಿಂದ.
ಒಂದ್ 5 ನಿಮಿಷ ತಡೀರಿ ಬನ್ನಿ.
ಅದ ಇದ ಅದ ಇದ ಅಂತೇಳಿ ಬಾ, ಲಘು ಲಘು ಬಾ, ಮತ್ತೆ ಬೇರೆ ಕೆಲಸ ಅದಾವ ನೀವು ಬಾ.
ಅಯ್ಯ ನೀನು ಎದಕ್ಕೆ ಹೋಗ್ಕೊಳತಿ ತಡಿ, ಏನೋ ನೋಡತ್ತಿದ್ದೆ. ಟೊಮೆಟೊ, ಬದ್ನಿಕಾಯಿ, ಕುಂಬಳಕಾಯಿ, ತಡಿ ನುಗ್ಗಿಕಾಯಿ.
ಬಾ ಇಲ್ಲೇ ನಡಿ, ನಿಮ್ಮ ಅವ್ನು ನಡಿ ನಡಿ ಹೊರಗೆ ನಡಿ.
ಅಯ್ಯ ಅಯ್ಯ ಎದಕ್ರಿ?
ತೋ ಚೀಲ ತಗೋಯ್ತು ನಿಮ್ಮ ಅವ್ನು, ನಡಿ ಹೊರಗೆ ನಡಿ.
ಅಲ್ರಿ ಅಲ್ಲಿ ನೋಡ್ಬೇಕು ಬೇಡ, ಎದಕ್ಕೆ ಹೋಗೋಣತ್ತಿ? ಅಲ್ಲಿ ನೋಡ್ದೆ ತಡಿ, ಬದ್ನಿಕಾಯಿ ಖಾಲಿ ಆದಂಗ ಯಾವ
ನೋಡೇ ನೋಡಾಕತ್ತೇನೆ ಹಂಗ ಹೋಗೇ ಹೋಗಾಕತ್ತಿ, ಒಳಗೆ ಏನಿಲ್ಲ ಅದೈತಿಲ್ಲೋ ಇದೈತಿಲ್ಲೋ ಅಂತೇಳಿ ಆಟ ಮಾಡಾಕತ್ತೇನ.
ನೋಡ್ಬೇಕು ಬೇಡ. ಒಳಗೆ ಕಡಿಮೆ ಇದ್ದಿದ್ದಿಲ್ಲ ಮತ್ತೆ ಸುಮ್ಮನೆ ಹೋಗುದ ಹೊರಗ.
ಎಲ್ಲ ಚೀಟಿ ಒಳಗೆ ಬರ್ಕೊಂಡಿದ್ದೈತಿಲ್ಲೋ, ಚೀಟಿ ನೋಡ್ಕೊಂಡ ತರುಣನ್ ಸಂತಿ ಅಲ್ಲ.
ಎಲ್ಲ ನೋಡಿ ಬರ್ದ್ ಬಿಟ್ಟಿನ ಈಗ.
ಹ್ಞೂ ಮತ್ತ
ಮತ್ತೇನ ಅಲ್ಲಿ ಬದ್ನಿಕಾಯಿ ಮತ್ತೆ ಟೊಮೆಟೊ ಕಮ್ಮಿ ಇದ್ದಿದ್ರಿ.
ತರುಣನ್ ತಣಿ ಮಾರ್ಕೆಟ್ನಾಗ
ಇನ್ನೊಂದು ತಾಸು ಮಾಡ್ತೇನೆ ನೋಡಿ ಇಲ್ಲಿ.
ಚಪ್ಪಲ್ ಹಾಕೊಳಕ್ ಒಂದ್ ತಾಸು ಮಾಡಿ ಈಗ. ಹಾ, ಬದನಿಕಾಯಿ ಕೈಪಲ್ಯ ಗಿಪಲ್ಯ ಅನ್ಕೊಂತ ನಡಿ ಲಗುನ
ಮತ್ರಿ ಕೊತ್ತಂಬರಿ ಹೊಡಿಬೇಡ್ರಿಪ್ಪ, ಎದಕ್ಕೆ ಹೊಡಿತೀರಿ?
ನಡಿ ನಡಿ.
ಕುಂಬಳಕಾಯಿ, ಬದ್ನಿಕಾಯಿ, ಮೆಣಸಿನ್ಕಾಯಿ, ದೊಣ್ಣಗಾಯಿ, ಗಜ್ರಿ, ಸೌತೆಕಾಯಿ, ಮತ್ತು ಕರಿಬೇವಿನ, ಮತ್ತು
ಸಾಕ್ ಸುಮ್ ಕುಂದ್ರು, ಎಟ್ಟು ಬಡಬಡ್ಸಾಕತ್ತೀನಿ. ಹಾ, ಎಟ್ಟು ಬಡಬಡ್ಸಾಕತ್ತಿ ಅಂತೇಳಿ ಇಲ್ಲಿ ಚೀಟಿ ಒಳಗೆ ಬರ್ಕೊಂಡಿದ್ದೈತಿ. ಇಲ್ಲಿ
ಅಲ್ರಿ ಅದ್ ನೆನಪು ಹಾರ್ತೈತಿ, ಚೀಟಿ ಒಳಗೆ ಬರ್ದಿರ್ತಿಲ್ಲ, ಅದನ್ನ ಬಿಟ್ಟು ಏನೋ ತಗೊಳೋದಿತ್ತಂದ್ರ ಅದಕ್ಕ ಮತ್ತೆ ಅಲ್ಲಿ ಹೋಗಿ ನಾ ಮರಿಬಾರ್ದಂತ ಕ್ಯಾರ ಬಡ್ಬಡ್ಸಾತನ ಈಗ.
ಇಲ್ಲೇ ಚೀಟಿ ಒಳಗೆ ಬರ್ಕೊಂಡಿದ್ದೈತಿ, ಹಂಗೇನಾರ ನೆನಪಾರಿದ್ರೆ ನಾ ತಗೊಂಬರ್ತೇನಂತ.
ಹಾ ತಡೀರಿ. ಅಲ್ರಿ ನಾನು ಅರ್ಶಿನ ಪ್ಯಾಕೆಟ್ ಯಾರು ಬರ್ದಿದ್ದೆ? ಬರ್ದಿರಿ ಅದನ್ನ?
ಹ್ಞೂ, ಎಲ್ಲ ಬರ್ದಿದ್ದೈತಿ. ನಾನು
ಬರ್ದಿರೇನಾ? ಮತ್ತೆ ಅಲ್ಲಿ ಹೋಗಿ ಮರ್ತೀರಿ ಅಂದ್ರ
ಮರಿಯುವುದಿಲ್ಲ, ಹೇಳಾಕತ್ತೀನಿಲ್ಲೋ ಮರಿಯುವುದಿಲ್ಲ. ಸುಮ್ಮನೆ ನಡಿ ಮುಚ್ಕೊಂಡೆ ಬಡಬಡ್ಕೊ ಅನ್ಕೊಂತ.
ನನ್ನ ತಲೆ ಒಂದ್ ಸ್ವಲ್ಪ ನಿಮಗೂ ಗೊತ್ತೈತಿಲ್ಲ, ಅಲ್ಲಿ ಹೋಗಾರ ಮರ್ತ್ ಬಿಡ್ತೀನಿ ಅಂತ ಈಗಾರ.
ಹ್ಞೂ, ನಾ ಎಲ್ಲ ನೆನಪು ಮಾಡಿಸ್ತೇನಿ, ಟೆನ್ಷನ್ ತಗೋಣಿ ಏನ.
ನೀ ಎಂಥ ನೆನಪಿನ ಶಕ್ತಿ ಐತೆ ಅನ್ನೋದು ನನಗೆ ಗೊತ್ತೈತಿ. ನಡಿ.
ಹ್ಞೂ ನಡಿ, ಲಘು ಲಘುನ ನಡಿ. ಇದ್ರವನ ನಡದ್ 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 ಕಾಲು ನುಸ್ತಾವ ನೋಡಿ. ಬಸ್ ಸ್ಟ್ಯಾಂಡ್ ಹೋಗ್ಬೇಕಂದ್ರೆ ಮನಿಂತ್ರ 1 ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕು, ಆಮೇಲೆ ಅಲ್ಲಿ ಬಸ್ ಹತ್ಬೇಕು. ಎಲೆಕ್ಷನ್ ಬಂದಾಗ ಏನು ಮಾಡ್ತೇನೆ ಹೇಳ, ನಮ್ಮ ಕಾರ್ಪೊರೇಟರ್ ಜೋಡಿ ಕುಂತು ಮಾತಾಡ್ತೇನೆ, ನಮ್ಮ ಮನೆಗೆ ಒಂದು ಸಪ್ರೇಟ್ ಬಸ್ ಕಳಿಸ್ರಿ ಅಂತೇಳಿ ಎಲೆಕ್ಷನ್ ಇದ್ದಾಗ.
ನೀವು ಮಾತಾಡ್ತೀರಿ ಅಲ್ರಿ?
ಹ್ಞೂ,
ಬಸ್ ಸ್ಟ್ಯಾಂಡ್ಕ ತಾಸಿಗೆ ಒಂದೊಂದು ಬಸ್ ಬಿಡ್ತಾರ, ಇನ್ನು 5 ನಿಮಿಷಕ್ಕೆ ಒಂದೊಂದು ಬಸ್ ಇಲ್ಲಿ ಬಿಡ್ತಾರನ? ನಡೀರಿ ಶಣಕ ಅಂತೀರಿ, ಆರಾಮ್ ಅಲ್ಲಿ ಹೋಗ್ಯಾರ ಬಸ್ಸಿಗೆ ಹತ್ತಿ ಹೋಗೋಣ. ಅದೇನೋ ಅಂತಾರಲ್ಲ, ಕೈಲಾಗ್ದಾರ ಮೈ ಪರ್ಚ್ಕೊಂಡ್ರ ಅಂತ, ಹಂಗಾತಿ ಒಂದು ಬಾಳೆ.
ಎಟ್ಟ ಮಾತಾಡ್ತೀಯ ನಿಮ್ಮ ಅವನು, ಎಟ್ಟ ಮಾತಾಡ್ತೀಯ?
ನಾ ಎಲ್ಲಿ ಮಾತಾಡೋದು
ಬಾಯಾಗ ಏನಾರ ಇಟ್ಕೊಂಡ್ ಕುಂದಿರ್ತೇನೆ ನೋಡಿ ಸ್ವಲ್ಪ. ಅಲ್ಲಿ ಮುಂದೆ ಏನಾರ ವೆಲ್ಡಿಂಗ್ ಅಂಗಡಿ ಸಿಕ್ತಂದ್ರೆ ನಿನ್ನ ಬಾಯಿಗೆ ಒಂದು ಚಿಲ್ಕ ಹಾಕ್ಬಿಡ್ತೇನೆ, ಚಾವಿ ಹಾಕಿ ಕೀಲಿಕಾಯಿ ಕಳ್ಕೊಂಡ್ಬಿಡ್ತೇನೆ ಅದನ್ನು.
ಅದು ಮತ್ತೆ ತಗ್ಸಾಕ್ ಮತ್ತೆ ರೊಕ್ಕ ನೀವು ಹಾಕ್ಬೇಕು ನೋಡ್ರಿ.
ಯಾರು ತೆಗಿಸ್ತಾರ? ತೆಗ್ಸುದೆಲ್ಲ ಚಲೋ ಆಕೇತ್ ನನಗೂ, ಬಡಬಡ ಸುಧಾರ ಕಡಿಮೆ ಮಾಡ್ತೀಯಲ್ಲ ಅವಾಗ.
ಹಂಗತ್ರ ನಾ ಮುಖಿ ಆಗಿರ್ಬೇಕನ?
ಹ್ಞೂ, ಮತ್ತೆ ಸುಮ್ ಕುಂದ್ರ ಮತ್ತೆ.
ಹಾ ಗೊತ್ತೈತಲ್ಲ ನಿನ್ ನಾಟಕ ಎಲ್ಲ ನನಗ. ನನ್ ಬಾಯಿ ಬಂದ್ ಮಾಡಿಸ್ಬೇಕಂತ ಮಾಡಿ ಏನ?
ಹ್ಞೂ ಹ್ಞೂ ಮತ್ತೆ ಸಾಕ್ ಮಸೂಳಿ ಕಣ್ಣೀರು.
ನನಗೆ ಹೇಳ್ತೀನಿ ತಡಿ, ನಿನ್ಗೆ ಮಾಡಿಸ್ತೇನೆ ನಿನಗ.
ಒಂದ ನಿಮಿಷ ತಡಿಯ, ಒಂದಕ್ಕೆ ಬಂದೈತಿ.
ಎಲ್ಲ ಇಲ್ಲೇ ಇರ್ತೈತಿ ನಿಂದು.
ಗ್ಯಾಸ್ ಬಂದ್ ಮಾಡಿ ಇಲ್ಲ ಮನ್ಯಾಗ?
ಗ್ಯಾಸ್ ರೀ ಅದು.
ಬಂದ್ ಮಾಡಿಲ್ಲ ಮನ್ಯಾಗ ಯಾರು ಇಲ್ಲಲ್ಲೇ, ಲೀಕ್ ಹಾಕಿರ್ತೈತಿ ನಿಮ್ಮ ಮೌನ. ಲಘು ಬಾರ.
ಹಾ ಬನ್ರಿ.
ಏನು ನಮ್ಮ ಮನ್ಯಾಗ ಗ್ಯಾಸ ಎಲ್ಲ ಒಲಿ ಐತಿ, ನನ್ಗೆ ಗೊತ್ತೇ ಇಲ್ಲ ಅದ ನೆನಪಾರೇನ.
ಅಯ್ಯೋ ಉರ್ಲಾರ್ದು ಲಾಟನ ಅಲ್ಲಿಂದ ಉರ್ಸ್ಕೊಂತ ಬಂದ ಜನ ಉರ್ಸ್ಕೊಂಡ ಅಷ್ಟು ಗೊತ್ತಾಗಲ್ಲ ನಿನಗ? ಊರ್ ಬಿಕ್ನಾಸಿ ಅಂತವನ ಸಾಕ್ ಸಾಕ ಹೋತಲ್ಲ ಅಷ್ಟು ಇಲ್ಲ. ಮರು ನನಗೈತೆ ಅನ್ಕೊಂಡಿದ್ದೆ, ನಿನಗೈತ್ಲ ಮರು?
ಗೊತ್ತಾಗ್ಲಿಲ್ಲ
ಸತ್ತ ಹೋದ ಅಣ್ಣ ನೋಡ್ಕೊಂಡ್ ಬಂದಿಲ್ಲ, ಅಲ್ಲಿಂದ ಉರ್ಸ್ಕೊಂಡ್ ಬಂದಿದ್ದೆ ಹಂಗ. ಯಪ್ಪ
ಅಲ್ಲ, ನೀನು ಎಷ್ಟು ಹುಚ್ಚಿ ಪ್ಯಾಲಿ ಇದ್ದಂಗೆ ಅದೀಯ. ನಮ್ಮ ಮನ್ಯಾಗ ಗ್ಯಾಸ್ ಇಲ್ಲ ಅಂತೇಳಿ ಗೊತ್ತಿದ್ರು ಹೇಳಾಕ ಬರುದಿಲ್ಲ, ಗ್ಯಾಸ್ ಇಲ್ರಿ ನಮ್ಮ ಮನ್ಯಾಗ ಒಲಿ ಐತೆ ಅಂತೇಳಿ ಹಂಗ ಓಡಿ ಬರಾಕತ್ತಾಳ ನಿಂದ.
ಹೌದಲ್ರಿ, ಮರ್ತ ಬಿಟ್ಟಿದ್ದೆ ನಾನು. ಮತ್ ನೀವ ಅಂದ್ರಿಲ್ಲ ಮತ್ ಗ್ಯಾಸ್ ಬಂದ್ ಮಾಡಿ ಇಲ್ಲ ಅಂತೇಕಾರ, ಅದಕ್ಕ ನಾನು ಇರ್ಬೋದೇನ ಅಂತೇಕಾರ ನಿಮ್ ಜೊತೆ ನೋಡ್ ಬಂದ್ಬಿಟ್ಟೆ.
ಇಬ್ರು ಹುಚ್ಚದೇವಿ. ನಡಿ ಹೋಗ್ಬರು ನಡಿ, ಸಂತಿಗೆ ಲಗುನ ನಡಿ.
ಆ ಸಂತಿಗ್ ಬರ್ಬೇಕಾ? ಒಲ್ಲಿಪ ನಾ ಬರಂಗಿಲ್ಲ. ನಾ ಏನ್ರ ನಿನ್ ಜೋಡಿ ಸಂತಿಗ್ ಬರ ಅನ್ಕೋ, ಮತ್ ಹರಿಯಾಗಿನ ಸಂಚಾನ ಈಗ ಹೆಂಗ್ ಓಡ್ಸ್ಕೊಂಡ್ ಬಂದಿಲ್ಲ ಹಿಂಗ ಓಡ್ಸ್ಕೊಂಡ್ ಹೋಗುದು ಓಡ್ಸ್ಕೊಂಡ್ ಬಂದ ನಾನು ಸೊಂಟಾನ ಮುರಿಸ್ತೀನಿ ಇವತ್ತ. ಹೋಗ ನೀವ್ ಅಲ್ಲೇ.
ಬರುದಿಲ್ಲ?
ಬರಲ್ರಿಪ್ಪ ನಾ.
ಬಾರ ಹೋಗ್ಬರುನ, ಭಾಳ ಹೊತ್ತಾಗುಲ್ಲ.
ಏ ಹೋಗ್ರಿ ನೀವ, ನನಗಂತೆ ಆಗೋಂಗಿಲ್ಲ, ಮೊದ್ಲ ಕಾಲು ನೋಯಾಕತ್ತಾವ.
ತಗೋ ಕೀಲಿಕಾಯಿ ತಗೋ ಇಲ್ಲಿ. ಹೋಗ್ಬರ್ತೇನೆ ನಾನು ಒಬ್ಬ ಕುಂದ್ರಿಲ್ಲ.
ನೋಡ್ರಿ ಮತ್ತ ಚೀಟಾಗ ಏನೇನೈತಲ್ಲ ಅಷ್ಟು ಮರಿದ ನೆನಪಿಲ್ಲ ತಗೊಂಬರ್ರಿ. ಒಂದ್
ತೊಗೊಂಬರ್ತೇನೆ ಈಗ ಬೆನ್ನ ಹತ್ತಾಕ ಹೋಗ್ಬೇಡ, ಈಗ ಬಾಸ್ಕಿಟ್ ತೊಗೊಂಡು ಮತ್ತೆ ಮುಖಕ್ಕೆ ಹೊಡಿತೇನೆ ಮತ್ತೆ.
ನೀ ಒಂದ ಮರ್ತ್ ಬರ್ಬೇಕ್ ಮತ್ತ ಕಾಲು ಮುರ್ದ್ ಹೊರಗ ಹಾಕ್ತಾನ ಮತ್ ನೀನು.
ಇಲ್ಲಿ ತಗೋ ತರ್ತೇನೆ.
ಹಾ
ಮನೆ ಕಡೆ ನೋಡ್ಕೋ.
ಹಾ ನೋಡ್ಕೊಂತಿರ್ತಾನ ಹೋಗ್ ನೀನು.
ಏ ಬರ್ರಿ ನೋಡ್ಕೊಂಡ್ ನಿಂದ್ರವ, ಏನಾರ ತಗೊಳವ. ಆ ಬರ್ರಿ ಅಣ್ಣಾರೇ, ಕೈಪಲ್ಲೆ ಕೈಪಲ್ಲೆ ತಗೋ, ಪಟ ಪಟ ತಗೋ, ಕೈಪಲ್ಲೆ ಕೈಪಲ್ಲೆ.
ಹೆಂಗ್ ಕೊಡಾಕತ್ತಿ ಹೋಯ್ತು ಪಾಲಕ್?
ಹಿಂಗ್ ಎಬೈಸಿ ಹಿಂಗ್ ಕೈಲೆ ಕೊಡ್ತಾನ ನೋಡ. ಆ ಬರ್ರಿ ಕೈಪಲ್ಲೆ ಟಮಾಟೆ ಕೊತ್ತಂಬರಿ ಬರ್ರಿ ಅಕ್ಕಾರ ಅಮ್ಮರೇ.
ಇದು ಬ್ಯಾಡ್ ಬಿಡ್ ನನಗ. ಬೀನ್ಸ್ ಹೆಂಗ್ ಕೊಟ್ಟಿ ಪಾವ್ ಕಿಲೋ? ಕೊಡು ರೇಟ್ ಹೇಳ ಮತ್ತೆ.
ಕೊಡು ರೇಟ 25 ರೀ, 30 ರೂಪಾಯಿ ಹೇಳು ರೇಟ್, 20 ರೂಪಾಯಿದಾಗ ಚೀಲದಾಗ ಹಾಕೋರಿ ಪಟ ಪಟ.
ಬೇಡ ಬೇಡ ಬೇಡ, ನೋಡಿಲ್ಲ ಬೀನ್ಸ್ ಭಾಳ ಬೆಂಡದಾವ ಇವ, ಸರಿ ಇಲ್ಲ. ಈ ಬೆಂಡಿಕಾಯಿ ಹೆಂಗ್ ಕೊಡತ್ತಿ ಹೇಳ? ಅರ್ಧ ಕೆಜಿ ಕೊಡು ರೇಟ್ ಹೇಳ.
ಏನ್ ಹಾಪ್ ಸುಳ್ಳು ಮಗ ಕುಡ್ಯಾನು ಬೆಳಗ್ಗೆ ಬೆಳಗ್ಗೆ. 25 ರೂಪಾಯಿ ರೀ, 20 ರೂಪಾಯಿನಾಗ ಚೀಲ್ದಾಗ ಹಾಕೋರಿ ಪಟ ಪಟ. ಹಾ ಹಾಕೋರಿ ಅಣ್ಣಾರ, ಹಾಕೋರಿ ಚೀಲ್ದಾಗ ಹಾಕೋರಿ ಪಟ ಪಟ.
ಅಲ್ಲೂ ಬೆಂಡೆಕಾಯಿ ಎಲ್ಲ ಹುಳುಕಿಡ್ದಾವಲ್ಲ, ಇವೇನ್ರ ಹೋಯ್ತ ನಾನು ಹೆಂಡತಿ ನನಗೆ ಬಡದ ಬಿಡ್ತಾಳೆ, ಬೇಡ ಐತ್ ನನಗೆ. ಪಾಲಕ್ ಹೆಂಗ್ ಕೊಟ್ಟಿ?
ತಗೋತಿರಲ್ಲ?
ಹಾ ತಗೋಕ್ ಬಂದೇನು ಹೇಳು.
10 ರೂಪಾಯಿಗೆ 3 ರೀ,
ಏನು ಪಾಲಕ್ ಬಿಸ್ಲಿಗೆ ಒಣಗಿ ಹೆಂಗಾಗೈತೆ ಹೇಳಿ, ನಿನ್ನಂಗೆ ಆಗೈತೆ ನೋಡಿದ್ರದ. ಅದೆಲ್ಲ ಬಿಡ, ಇದು ಹೆಂಗ್ ಕೊಟ್ಟಿದ್ದು ಪುದೀನ?
20 ರೂಪಾಯಿಗೆ ಒಂದ್.
20 ರೂಪಾಯಿಗೆ ಒಂದು.
ಹಾ
ಏನಿದೆ ಪುದೀನ ಏನು ಮತ್ತೇನಿದೆ? ಹುಲಿಗಿಲ್ಲ ಕಸ ತೊಗೊಂಬಂದ್ಯಾ, ಸರಿನೇ ಅಲ್ಲ ಅಲ್ಲೋ. ಇದು ಕೊತ್ತಂಬರಿ ಹೆಂಗ್ ಕೊಟ್ಟಿ?
ತಗೋತಿಲ್ಲ ನೀ?
ತಗೊಳ್ಳಿದ್ರೆ ಅಷ್ಟೇ ಕೇಳಿಲ್ಲ ಅಂದ್ರೆ ಹೋಗಿ ಮನೆಗೆ ಹೋಗ. ನಾ ತಗೊಂಡ್ ಬಂದೇನಿ, ನೀ ಹೇಳ ಹೆಂಗ್ ಕೊಟ್ಟಿ ಕೊತ್ತಂಬರಿ? 10 ರೂಪಾಯಿ 3 ಅಣ್ಣ. ಏನ್ ವಾಸನೆ ಇರಲ್ಲ ಅದ್ರಾಗ. ಇಡ ಇಡ ಕೆಳಗಿಡ ಹೋಗಿನಿ. ಅದೆಲ್ಲ ಬಿಡ, ನಾ ತಗೊಂಡ್ ಬಂದೇನಿ. ಉಳ್ಳಾಗಡ್ಡಿ ಕೊಟ್ಟಿ ಹೇಳ. ಮೊದಲು ಚೀಲದಾಗ ಹಾಕು, ಆಮೇಲೆ ಹೇಳ್ತೇನೆ ನಾ ರೇಟ್. ನಾ ಬೇಡ, ಉಳ್ಳಾಗಡ್ಡಿ ಕೊಯ್ದ್ರೆ ಕಣ್ಣಾಗ ನೀರು ಬರ್ತಾವಿಲ್ಲ. ಬರ್ತಾವ ಬರ್ತಾವ ಅಂತ ಹೇಳಿ ಮಾರಾಕತ್ತೇನಲ್ಲ. ಆ ಬೇಡ ಬಿಡ, ಟಮಾಟೆ ಕೊಟ್ಟಿ ಹೇಳ. ಟಮಾಟೆ 30 ರೂಪಾಯಿ ಅರ್ಧ ಕೆಜಿ.
30 ರೂಪಾಯಿಗೆ ಅರ್ಧ ಕೆಜಿ?
ಹೋ ಅಣ್ಣ.
ಯಪ್ಪ ಬೇಡ ಬೇಡ. ಆಲೂಗಡ್ಡೆ ಹೆಂಗ್ ಕೊಟ್ಟಿ ಹೇಳ?
ಸೂರಜ್ ನೀವು ಸೂರಜು ಬಂದಾನ ಸಂತಿಗೆ.
ಲೇ ಏ ಮಾರ್ಕೆಟಾಗ ಎದಕ್ ಬರ್ತಿರ್ಲಿ ನೀವು? ಸುಮ್ಮನೆ ಮನ್ಯಾಗ ಕುಂದಿರ್ಬೇಕಿಲ್ಲ ಅಡ್ಗೆ ಮಾಡ್ಕೊಂತ.
ಸೂರಜ್ ಏನಪ್ಪ ಆರಾಮದಿಯಲ್ಲ?
ಓ ಆರಾಮದೇ ನೋಡು ಮನೋಜ್, ನೀನೇ?
ಏ ಆರಾಮದೇನಪ್ಪ. ಏನ ಸಂತಿ ಮಾಡಾಕ್ ಬಂದೇನ?
ಊರು ಸಂತಿಗೆ ಬಂದೆ ನಾನು, ನೀನೇ? ಹಾ
ನಾನು ಹರಿಯಾಕ ಬಂದೇನಿ ಕೈಪಲ್ಯ ಹೊಲ್ದಾಗಿಂದ. ಸಂತಿಗೆ ಅದಕ್ಕೆ ಬರ್ತಾರೋ, ಸಂತಿ ಮಾಡಾಕ್ ಬಂದೇನಿ. ಹಾ ಇದ ಟಮಾಟಿ ಹೆಂಗ್ ಕೊಟ್ಟಿಪ್ಪ? ಟಮಾಟಿ
ತಗೋರಿ ಅಣ್ಣಾರ, 20 ರೂಪಾಯಿಗೆ ಅರ್ಧ ಕೆಜಿ ಹಾಕೋರಿ ಚೀಲ್ದಾಗ.
20.
ಹಾ ರೀ.
20 ರೂಪಾಯಿಗೆ ಅರ್ಧ ಕೆಜಿ?
ಹಾ
ನಂಗೆ 30 ರೂಪಾಯಿಗೆ ಅರ್ಧ ಕೆಜಿ ಅಂದೆಲ್ಲೋ ನೀನೆ.
ಏ ಹಾಪ್ ಸೊಳೆ ಮಗನ, ಏನಾರ ತಗೊಳ್ಳೋದಿದ್ರು ತಗೋ, ಬರೀ ರೇಟ್ ಕೇಳಾಕತ್ತಿ ಬಿಡಾಕತ್ತಿ, ರೇಟ್ ಕೇಳಾಕತ್ತಿ ಬಿಡಾಕತ್ತಿ. ಅಣ್ಣಾರ ನೀವು ತಗೋರಿ, ಏನ್ ಬೇಕು ತಗೋರಿ, ನಿನಗೆ ಬೇಕೋ ಬ್ಯಾಡೋ, ಇಲ್ಲಾಂದ್ರೆ ಹೋಗ ಮನಿಗೆ. ಅಣ್ಣಾರ ತಗೋರಿ, ಪಟ ಪಟ ತಗೋರಿ, ಗಿರಾಕಿ ಭಾಳ ಅದಾವ.
ಯಾಕೋ ಹಂಗ್ಯಾಕೆ ಹೋಗ್ಕೊಳಕತ್ತ ನೀವು? ನಿನ್ನ ಹೆಸ್ರ ಮೇಲೆ ಏನು ಮಾಡಿದ್ಯ ಅವಂಗ?
ಅಲ್ಲೋ ಮನೋಜ, ನಾ ಕೇಳಿದಾಗ 30 ರೂಪಾಯಿಗೆ ಅರ್ಧ ಕೆಜಿ ಅಂದ, ಈಗ ನೀ ಕೇಳಿದಾಗ 20 ರೂಪಾಯಿಗೆ ಅರ್ಧ ಕೆಜಿ ಅನ್ನತ ನೋಡಿ.
ಹಾಂ ಅವ್ರ ರೇಟ್ ಒಂದು ಹೇಳ್ತಾರೋ, ನಾವು ಹೊಂದಿಸಿ ತಗೋಬೇಕಾದ ರೇಟೇ. ಹಾಂ ಅಣ್ಣಾರ ಏನ್ರಿ ಇವು ಹಣ್ಣು ಅದಾವಲ್ಲ, ಪುತು ಪುತು ಅನ್ನಾಕತ್ತಾವ್ರಿಪ್ಪ. ನೋಡ್ರಿ ಇಲ್ಲಿ ಹಣ್ಣು ಪುತು ಪುತು ಅನ್ನಾಕತ್ತಾವ್ರಿಪ್ಪ. ನೋಡ್ರಿ ಇಲ್ಲಿ. ಹಾಂ ಒಡದ ಬಿಡ್ತೀರಿಪ್ಪ ಹಣ್ಣು ಹಿಂಗೆ. ಇಂಥ ಇಂಥ ಹಣ್ಣು ಮನಿಗೆ ತೊಗೊಂಡು ಹೋದೆ ಅಂದ್ರೆ ನನ್ನ ಹೆಂಡತಿ ಏನಿಲ್ಲ ನನಗೆ.
ಅಲ್ಲೋ ಅಲ್ಲೋ ಕೈಲಿ ನೀ ಪುತು ಪುತ ಅಂದ್ರೆ ಪುತು ಪುತು ನಾಡ್ದ ಹೊಡೆದ ಬಿಡ್ತೈತ, ಅದ ಹೊಡೆದ ಬಿಟ್ಟಿ ಈಗ.
ಕೊಡ್ರಿ ಅರ್ಧ ಕೆಜಿ ಕೊಡ್ರಿ, ಹಸಿ ಹಸಿವು ನೋಡಿ.
ಇದು ಹಾಕೋ.
ಅದು ಬ್ಯಾಡ್ರಿ ನನಗೆ, ನನಗೆ ಬ್ಯಾಡ್ರಿ, ನನಗೆ ಬ್ಯಾಡ ಅನ್ನಾಕತ್ತಿಲ್ಲ, ಬ್ಯಾಡ್ರಿ.
ನನಗೆ
ಇಟ್ಕೋರಿ ನೀವು,
ನಾನ್ ತಗೊಂಡ್ ಉಪ್ಪಿನಕಾಯಿ ಹಾಕ್ಲೇನ್ರಿ? ತಗೋರಿ, ಅದು ಹಾಕೋರಿ ಚಿಲ್ದಾಗ.
ಬ್ಯಾಡ್ ತಗೋರಿ, ಇಟ್ಕೋರಿ. ಹಾಕ್ರಿ
ನಂಗೆ ಅರ್ಧ ಕೆಜಿ ಹಾಕ.
ಹಸಿ ಹಸಿ ಹಾಕ್ರಿ ಸ್ವಲ್ಪ.
ಹೊಡ್ದಿದಾಗ ಅದ ನೋಡಿ
ಬಿಡ್ರಿ ಅದನ್ನ ಸುಮ್ಮನೆ ಹಸಿ ಹಸಿ ಹಾಕ್ರಿ.
ಹಾಕಿಲ್ಲ, ನಂಗೂ ಹಾಕ ಅರ್ಧ ಕೆಜಿ ಹಾಕ.
ಅರ್ಧ ಕೆಜಿ ಆತ್ ನೋಡ್ರಿ ಅದ.
ಲಿಂಬೆಹಣ್ಣು ಹೆಂಗೆ ಕೊಟ್ರಿ?
ಲಿಂಬೆಹಣ್ಣು 20 ರೂಪಾಯಿಗೆ 4 ರೀ.
20 ರೂಪಾಯಿಗೆ 5 ಕೊಡ್ರಿ.
20 ರೂಪಾಯಿಗೆ ಐದ ನನಗ ಸಿಗೋಂಗಿಲ್ಲ ಅಣ್ಣ. ಇಡ, ಏ ಇಡೋ ಮರ,
5 ಅದಾವ ತಗೋರಿ, 25 ರೂಪಾಯಿ. 20 ರೂಪಾಯಿಗೆ 5 ಬರೋಬ್ಬರಿ ಅದಾವ ಇವು.
ಏ ನಂಗೆ ಅರ್ಧ ಕೆಜಿ ಹಾಕು, ಹೊಡ್ದಿದ್ ಹಾಕ್ಬೇಡ. ಸರಿ ಹಿಡಿದೆ ಹಾಕ.
ಬೀನ್ಸ್ ರೀ, ಬೀನ್ಸ್ ಹೆಂಗೆ ಕೊಟ್ಟಿರಿ?
ತಗೋರಿ ತಗೋರಿ ನೀವು.
ಹಾಕೋಬೇಕ್ರಿ ಫ್ರೀನಾಗ ಏನ್ರಿ ಇದು ಬೀನ್ಸ್?
ಹಾ
ಏ ಪೂರ ಹಾಕೋದಂತಡ್ರಿ.
ಏ
ಏ ನಂಗೆ ಹಾಕುದ, ನಂಗೆ ಹಾಕ್ಬಿಡ್ರಿ ಬೀನ್ಸ್.
ಫ್ರೀನಾಗ ನಿಮ್ಮ ಅಜ್ಜ ಹರ್ಕೊಂಬರ್ತಾನ ಹೊಲದ್ದಾಗಿಂದ. ಇಡ್ರಿ ಇಡ್ರಿ, ಫ್ರೀ ಅಂತ ಫ್ರೀ.
ಆತು
ಮತ್ ತಗೋ ತಗೋ ಅನ್ನಾಕತ್ತೀರಿ, ರೇಟ ಹೇಳಾಕತ್ತಿಲ್ಲ. ಮತ್ ನಾವು ಹಾಕೊಂಡಿರಿಪ್ಪ,
ಆತು ಅದು ಅದು ಅದು
ಅಣ್ಣಾರ ಹಾಕೋರಿ ಅಷ್ಟೊಂದನ್ನ ರೇಟ್ ಹೇಳಿಲ್ಲ ಮುಂದಿಂದ.
ಆತು ಆತು ಹೋಗ್ಲಿ.
ಅದ ರೇಟ ಕೇಳಾಕತ್ತೀವ್ರಿ ನಾವು.
ಅರ್ಧ ಕೆಜಿ 25 ರೂಪಾಯಿ ನೋಡ್ರಿ ಅಣ್ಣಾರ.
ಹಾಕ್ರಿ ಅರ್ಧ ಕೆಜಿ.
ಹಾ
ಹೋಗ್ ಹೋಗಪ್ಪ ಹೋಗ್, ನಾ ಏನು ಹಾಕೊಂಡಿಲ್ಲ.
ಗೊತ್ತೈತಿ, ಇಲ್ಲಿ ಚೀಲ್ದಾಗಿನ ನನ್ನ ಕಲ್ಲ ಬರಾಕತ್ತಾವ ನೋಡ್ರಿ ಹೊರಗೆ.
ಇದೊಂದ ಏನ ತೆಂಗಿನಕಾಯಿ?
ಹಾ ಒಂದರಿ ಅದ.
ಆತು.
ತೆಂಗಿನಕಾಯಿ ನನಗ್ ಬೇಕ್ರಿ.
ಮನೋಜ, ನನಗ್ ಬೇಕು ತೆಂಗಿನಕಾಯಿ, ಯಾಕಂದ್ರೆ ಇವತ್ತು ನಮ್ಮ ಮನ್ಯಾಗ ಚಿಕನ್ ಪಲ್ಯ ಮಾಡತ್ತೇವೆ ನಾವು.
ಸೂರಜ ನನಗಿರ್ಲಿ ಒಂದೈತಂತದ.
ಮನೋಜ, ನಾ ಹೇಳಾಕ್ತೀನಿ ಬೇಡ, ನನಗ್ ಬೇಕಿದ್ದ ತೆಂಗಿನಕಾಯಿ.
ಸೂರಜ ನೋಡಿಲೇ ಹೇಳಾಕತ್ತೇನಿ ಒಂದೈತಂತ ಇರ್ಲಿ ತಾಪ.
ಮನೋಜ, ಇವತ್ತು ನಮ್ಮ ಮನ್ಯಾಗ ಚಿಕನ್ ಮಾಡಾಕತ್ತಾರ, ನಂಗೆ ಬೇಕಂದ್ರೆ ಬೇಕ.
ನೀವ ಚಿಕನ್ ಪಲ್ಯಾರ ಮಾಡ್ರಿ ಏನಾರ ಮಾಡ್ರಿ, ನಮ್ಮ ಮನ್ಯಾಗ ಇವತ್ತು ಏಡಿ ಪಲ್ಯ ಮಾಡತ್ತೀವಿ, ನನಗ್ ಬೇಕಾದ.
ಅಣ್ಣಾರೇ, ಯಾರು ಒಬ್ರು ತಗೋರಿ, ಗಿರಾಕಿ ಬರ್ತಾವ.
ಏ ನೀ ಸುಮ್ಮನೆ.
ಕೈ ಹಾಕಕ್ ಹೋಗ್ಬೇಡ ಸೂರಜ, ನನ್ ಚೀಲ್ದಾಗ ಕೈ ಹಾಕಕ್ ಹೋಗ್ಬೇಡ, ನಿನಗ ಹಕ್ಕಿಲ್ಲ, ಕೇಸ್ ಹಾಕ್ತೇನೆ ನೋಡು ಮತ್ ನನ್ ಚೀಲ್ದಾಗ ಕೈ ಹಾಕಿದ್ರೆ.
ಮನೋಜ, ನಂಗೆ ಹೇಳತ್ತಂಗ ಕೇಳಿಲ್ಲ. ಮನೋಜ, ನೀನ ನಂಗೆ ಕಾಯಿ ನಿಸ್ಕೊಂಡು ಮನೋಜ, ನಾಟಕ ಮಾಡಕ್ ಹೋಗ್ಬೇಡ. ಶಾಲೆ ಹಂಗ ಮಾಡ್ತಿದ್ದಿ, ಇಲ್ಲೂ ಹಂಗ ಮಾಡಕತ್ತೀನಿ ಮಾರ್ಕೆಟ್ನಾಗ. ಬೇಡ ಸುಮ್ಮನೆ, ಜಗಳ ಆಗ್ತಾವ ನೋಡ್ ಮತ್ತೆ.
ಸೂರಜ ತೆಂಗಿನಕಾಯಿ ಬಿಡಿ ಹೇಳಾಕತ್ತೇನೆ ನೋಡ.
ಮತ್ತೆ ಮನೋಜ ತಮ್ಮ ಇಲ್ಲ ಹೇಳ್ತಾನು.
ಸೂರಜ ಹೇಳಾಕತ್ತೇನಿ ಕೇಳ, ಕೇಸ್ ಹಾಕ ನೋಡು ಕಂಪ್ಲೇಂಟ್.
ಮನೋಜ್, ನಂಗ ಹೊಡಿತೀನಿ ನೀನು?
ಸೂರಜ್ ನನಗ ಬಡಿತೀನಿ
ಫಸ್ಟ್ ನೀ ಹೊಡ್ದಿ ಮನೋಜ, ಹೇಳತ್ತಂಗ ಕೇಳ.
ಅಲ್ಲಲ್ಲೇ ಮಾಡ್ಯಾನ ಮಗನ, ಒಂದ್ ತೆಂಗಿನಕಾಯಿ ಸಲುವಾಗಿ ನನಗ ಹೊಡ್ದಿ, ಬಿಟ್ಟು ಕೊಟ್ಟಿದ್ರೆ ಮುಗಿದು ಬಿಡ್ತಿತ್ತ. ತೆಂಗಿನಕಾಯಿ ನಿನ್ನ ತಗೊಂಡು ಹೋಗಪ್ಪ ಅಂತೇಳಿ.
ನಂಗ ಕುಡಿಬೇಕು ನೀ.
ಅಣ್ಣಾರೇ, ತೆಂಗಿನಕಾಯಿ ತಗೊಂಡು ನನ್ನ ರೊಕ್ಕ ನನ್ ಕೊಟ್ಟು ಹೋಗ್ರಿಪ್ಪ. ಎದಕ್ ಜಗಳ ಮಾಡಾತ್ತೀರಿ ಸುಮ್ ಸುಮ್ಕ?
ಇಲ್ಲೇ ತೆಂಗಿನಕಾಯ್ದು ಬಂದಿಲ್ರಿ, ಒಂದ್ ತೆಂಗಿನಕಾಯಿ ಸಲುವಾಗಿ ಅವ್ನ ಹಳೆ ದೋಸ್ತ ಕೈ ಅಂಶನವ ಬಿಡುದಿಲ್ಲ ಅವಂಗ.
ಅವನು ಹೊಡ್ದಾನ. ಎಷ್ಟು ಹಳೆ ದೋಸ್ತ್ ಗೊತ್ತ ನಾವ?
ಅಲ್ರಿ
ನಿಮ್ಗೆ ಗೊತ್ತಾ ನಾವೆಷ್ಟು ಹಳೆ ದೋಸ್ತ?
ನನಗ್ ಗೊತ್ತಿಲ್ರಿ, ಯಾರು ಒಬ್ರು ತಗೊಂಡ್ ಹೋಗ್ರಿ.
ನನಗ್ ಯಾಕೆ ಹೊಡ್ದಿಲ್ಲ ನೀ? ತಗೋ, ನಿನಗ್ ಬೇಕಿಲ್ಲೋ ತೆಂಗಿನಕಾಯಿ?
ನನಗ್ ಬೇಡ, ನೀನೇ ತಗೋಟಂಗ.
ಇಲ್ಲ ನೀ ತಗೋ ತೆಂಗಿನಕಾಯಿ.
ಬೇಡ ನಂಗೆ, ನೀನೇ ತಗೋಟಂಗ.
ಬೇಡ, ನಾ ಇದು ಹಾವೇರಿ ಪೇಟ್ನಾಗ ತಗೋತೀನಿ, ನೀ ತಗೋ. ಇದು ಎಷ್ಟು ಬಿಡ್ರಿ.
ಬೇಡ, ನಿಮ್ಮ ಮನ್ಯಾಗ ಏಡಿ ಪಲ್ಯ ಮಾಡತ್ತಾರ, ನೀ ತಗೊಂಡೋಗಿದೆ.
ಇಲ್ಲ ನೀ ಚಿಕನ್ ಪಲ್ಯ ಮಾಡಾಕತ್ತಾರ ಅಂತ ತಗೋ.
ಏ ಬ್ಯಾಡ್ರಿ, ನನ್ ತೆಂಗಿನಕಾಯಿ ನನ್ಗ ಇರ್ಲಿ.
ಇಲ್ಲ ಏ ನೀ ಕೊಡು, ನಮ್ ದೋಸ್ತಿ ಬೇಕಂತ ಕೊಡ.
ಇಲ್ಲಿ ಕೊಡ್ರಿ, ಚಿಕನ್ ಮಾಡಾತಾರ ಅವ್ನ್ ಕೊಡ್ರಿ ಅದು.
ಕೊಡುದಿಲ್ರಿ, ನಾ ಕೊಡುದಿಲ್ಲ ಅಂದ್ರೆ ಕೊಡುದಿಲ್ಲ.
ನಾ ಹೇಳತ್ತೀನಿ ಕೇಳ, ನಮ್ ದೋಸ್ತಿ ಬೇಕು.
ಏ ಕೊಡುದಿಲ್ರಿ.
ಅದು ಎಟ್ಟ?
ನಮ್ ದೋಸ್ತ ಏಡಿ ಪಲ್ಯ ಮಾಡ್ಯಾನ, ಮನೆಗ್ ಬೇಕ ಕೊಡ.
1,000 ರೂಪಾಯಿನ? 1,000 ರೂಪಾಯಿನ? 1,000 ರೂಪಾಯಿನ ಅವ್ನ್ ಕೊಡ್ರಿ, 1,000 ರೂಪಾಯಿ ನಾ ಕೊಡ್ತೇನೆ ಕೊಡ್ರಿ ಅವ್ನು.
ಏ ಇಲ್ರಿ, ಕೊಡುದಿಲ್ರಿ ನಾ.
ಬೇಡ ಬೇಡ ಬೇಡ, ನಮ್ ದೋಸ್ತಿ ಬೇಕಾ ಕೊಡ, ನಾ ಕೊಡ್ತೇನೆ ರೊಕ್ಕ, ನೀ ಕೊಡ ಹೇಳ್ತೇನೆ ನಮ್ ದೋಸ್ತ.
ತೋರಿ 100 ರೂಪಾಯಿ ತಗೋರಿ ಒಂದ್ ತೆಂಗಿನಕಾಯಿ ತಗೋ ಮಗ, ನೀ ಇಟ್ಕೋ ಇಟ್ಕೋ ನೀ.
ಹಾ ಬೇಡ ಮಗ, ನೀ ತಗೋ, ನಿಮ್ಮ ಮನ್ಯಾಗ ಏಡಿ ಪಲ್ಯ ಮಾಡ್ಯಾರ, ನೀ ತಗೊಳ್ತೇನೆ ನಾ.
ಇಲ್ಲ
ಬೇಡ, ಇದು ನೀನೇ ತಗೋ ಮಗ, ಬೇಡ ಬೇಡ ನನಗೆ, ನಿಂಗ ತಗೊಂಡೋಗ್ ಮಗ, ನಂಗೆ ಏನು ಬೇಡ, ಹೋಗ್ ಮಗ ನೀ.
ನಂಗ ಇರ್ಲಿ ಇಂಥ ದೋಸ್ತಿ
ದೋಸ್ತಿ ಮಗ, ಹೋಗ್ನಿ ಹೋಗಿ, ಎಡಿ ಪಲ್ಯ ಮಾಡಿರ್ತಾರ ನೀ ಹೋಗ್ನಿ ಹೋಗ್.
ನನಗೊಂದ್ ಸ್ವಲ್ಪ ತಗೊಂಬರ್ರಿ ಎಡಿಪಲ್ಲಿ.
ರೊಕ್ಕ ಕೊಡು
ನಾ ಕೊಡ್ತೀನಿ ತಗೋ ಮಗ, ನೀ ಹೋಗಿ. ಎಷ್ಟಾದ್ ನನ್ನ ದೋಸ್ತಿನ ರೊಕ್ಕ?
160 ರೀ.
160 ತಗೋರೆ. ಇದು 100 ರೂಪಾಯಿ ನೋಡ, ಅವ್ನು 100 ರೂಪಾಯಿ ಕೊಟ್ಟಾನ, ಇನ್ನೂ 60 ರೂಪಾಯಿ ತಗೋ, ಇನ್ನೂ ಉಳಿಸಿ ರೊಕ್ಕ ಕೊಡ.
ಸೂರಜ.
ಆದ್ ಮಗ ಹೋಗ್ಬಾ. ತೆಂಗಿನಕಾಯಿ ಅಲ್ಲೇ ಮಗ, ಸ್ಕೂಲ್ದಾಗ ನನ್ನ ಲವರ್ ಬಿಟ್ಕೊಟ್ಟಿದ್ದೆ ನಿಂಗೆ ನಾನು.
ಹಾ ಇರ್ಲಿ.
ತಗೋರಿ ಇದು.
ಟಮಾಟೆ ಹಾಕು ನಂಗೂ ಅರ್ಧ ಕೆಜಿ ಹಾಕು.
ಆಗ್ಲಿ ರೀ.
ಉಳ್ಳಾಗಡ್ಡಿ ತಗೋ, ಉಳ್ಳಾಗಡ್ಡಿ ಎಲ್ಲಿಂದ ಬರ್ತಾವ ಹೋಗ.
ಸೌತಿಕಾಯಿ ತಗೊಂಬ ಅಂದಿಲ್ಲ, ಬರ್ತಾ ಬರ್ತಾ 4, 5, 6, 7 ಸೌತಿಕಾಯಿ ತಿನ್ಕೊಂತ ಬಂದೆ ನಾನು. ಸೌತಿಕಾಯಿ ಎಲ್ಲದಾವ್ರಿ ಅಂತಂದ್ರ ಇದ್ದಿರ್ಕಿಲ್ಲ ಅವ್ನ ಕಡೆ ಅಂದು ಬಿಡ್ತಾನೆ ಈಗ.
ಇವತ್ತ ನಾಳೆ ಅನ್ಕೊಂತ ಎಷ್ಟು ದಿನ ದುಡಾರ ನೀವು? ಬಾಡಿಗೆ ಯಾವಾಗ ಕುಡುದು ಗೊತ್ತಾಗುದಿಲ್ಲ, ತಿನ್ನಕ ಉಣ್ಣಕ ಗೊತ್ತಾಕೈತಿ, ಬಾಡಿಗೆ ಕುಡುದು ಗೊತ್ತಾಗುದಿಲ್ಲ ನಿಮ್ಗ?
ಹಂಗೆಲ್ಲ ಅನ್ನಕ್ಕೆ ಹೋಗ್ಬೇಡ್ರಿ ಅಣ್ಣ, ಇನ್ನು ಎರಡ ಎರಡು ದಿನ ಟೈಮ್ ಕೊಟ್ಬಿಡ್ರಿ, ನಿಮ್ದೆಲ್ಲ ಬಾಡಿಗೆ ಕೊಟ್ಬಿಡ್ತೇವೆ ನಾವು.
2 ದಿನ 2 ದಿನ ಅನ್ಕೊಂತ ಒಂದ್ ತಿಂಗಳ ಮ್ಯಾಗ ಆತ್ ನೀವು ಬಾಡಿಗೆ ಕುಡುದ. ನಿಮ್ ಗಂಡ ಎಲ್ಲ ಹೋಗ್ಯಾನವ?
ಅವ್ರು ಇಲ್ಲೇ ಸಂತಿಗೆ ಹೋಗಿದಾರಿ, ಬರೋ ಹೊತ್ತಾಗೈತಿ. ಹಾ ಬಂದ ಬಿಡ್ರಿ ನೋಡ್ರಿ.
ಏ ಬಾಲೇಲೆ ಬಾಯ್ಲೆ.
ಮಾಲಕರ ನಮಸ್ಕಾರ ರೀ.
ಏ ಸಾಕ್ ಸಾಕಿದ ಮಸ್ಕ ಹೊಡಿದ್ ಬೇಡ, ಕೈ ಮುಗಿದ ಕಾಲ್ ಮುಗಿದ ಏನ ಬಾಡಿಗೆ ಕೊಡುದ್ ಕಲಿ ನೀ ಮೊದಲ. ಯಾವಾಗ ಕೊಡ್ತಿ ಬಾಡಿಗೆ?
ಅದು ಬರೇ ಎರಡ ದಿನ ಟೈಮ್ ಕೊಡ್ರಿ ಮಾಲಕರ, ಎರಡ ದಿನ, ಬರೇ ಎರಡ ದಿನ ನೋಡ್ರಿ. ನಿಮ್ಮ ಮನೆಗೆ ಬಂದು ಕೊಡ್ತೇನೆ ನಾ ರೊಕ್ಕ. ನೀವು ಏನು ಬರುದು ಬೇಡ ನಮ್ಮ ಮನೆ ಕಡೆ, ನಾನ ನಿಮ್ಮ ಮನೆ ಕಡೆ ಬಂದು ನಿಮ್ಮ ರೊಕ್ಕ ನಾ ಕೊಟ್ಟು ಬಿಡ್ತೇನ್ರಿಪ್ಪ ನಾ ನಿಮ್ಗೆ.
ಅವ್ರು ಹೇಳತ್ತಾರಿ ತಪ್ಸಂಗಿಲ್ಲ, ಅವ್ರ 2 ದಿನದ ಕೊಟ್ಟೆ ಬಿಡ್ತಾರ ನಿಮ್ಮ ರೊಕ್ಕ.
ಮಾತಿಗೆ ಮಾತ್ರಿಪ್ಪ ಮತ್ತೆ ಹೇಳಾಕತ್ತೇನೆ ನಾ.
ಏ ಏ ನಾಚಿಕೆ ಬರ್ತೈತಿ ಇಲ್ಲಿ ನಿಮ್ಗ. ಬಂದಾಗ ಒಂದ್ಸಲಿ ಇದನ್ನೇ ಹೇಳೋದಾತ್ ನೀವು, 2 ದಿನ 2 ದಿನ ಅಂತ ಹೇಳಿ ಯಾವಾಗ ಕೊಡುದು ಬಾಡಿಗೆ? ಹಾ ನಾಚಿಕೆ ಬರುದಲ್ಲ ಇಬ್ರಿಗೂ.
ಇದು ಲಾಸ್ಟ್ ರೀ ಮಾಲಕರ, ಎರಡ ದಿನದಾಗ ಕೊಟ್ಟ ಬಿಡ್ತೇನ್ರಿ. ಬೇಕಂದ್ರೆ ನೋಡ್ರಿ, ನಾನು ಹೆಂಡತಿ ಮೇಲೆ ಹಾನಿ ಹಾಕಿ ಹೇಳ್ತೇನ್ರಿ, ನಾ ಕೊಟ್ಟ ಬಿಡ್ತೇನೆ ನಿಮ್ಮ ರೊಕ್ಕ.
ರೀ ನನ್ ಮೇಲೆ ಖಾಲಿ ಹಾಕ್ತೀರಿ, ನಿಮ್ ಮೇಲೆ ಹಾಕೋರಿ.
ನನ್ನ ಮೇಲೆ ಹಾನಿ ರೀ ಬೇಕಂದ್ರ ನನ್ನ ಮೇಲೆ ಹಾನಿ. ಎರಡ ದಿನ ಟೈಮ್ ರೀ, ನಿಮ್ಗೆ ಕಾಲ್ ಮುಗಿತೈತಿ, ಎರಡ ದಿನ ಟೈಮ್ ಕೊಡ್ರಿ. ಹಂಗ ಮನಿಗೆ ನೀ ಖಾಲಿ ಮಾಡ್ಸಾಕ ಹೋಗ್ಬ್ಯಾಡ್ರಿ, ಕೊಡ್ತೇನೆ ನಾ ನಿಮ್ಮ ರೊಕ್ಕ.
ಅವ್ರ ಮೇಲೆ ಹನಿ ಹಾಕೊಂಡಾರ ಅವ್ರು ತಪ್ಸಂಗಿಲ್ರಿ, ಕೊಟ್ಟೆ ಬಿಡ್ತಾರಿ ಬಾಡಿಗೆ.
ನೀ ಹಿಂಗ್ ಹೇಳಿದ್ರೆ ಕೇಳವ ನೀವು. ಬಾಂಡೆ ಸಾಮಾನು ಹೋಗಿನ ಬಾಲೆ. ಏ ಬಾಲೆ
ಏ ಬ್ಯಾಡ್ರಿ ಮಾಲಕರ, ಮಾಲಕರ ಕೇಳ್ರಿ, ನಿಮ್ಗೆ ಕಾಲ್ ಮುಗಿತೇನಿ ಬ್ಯಾಡ.
ಏನ ಯಾವಾಗ ಕುಡುದ್ಲಿ ಬಾಡಿಗೆ?
ಬಾಂಡೆ ಸಾಮಾನ್ ಗಿಂಡೆ ಸಾಮಾನ್ ಒಗ್ಯಾಕ ಹೋಗ್ಬೇಡ್ರಿ, ನಿಮ್ಮ ಕಾಲ್ ಮುಗಿತೇನಿ, ಕೊಡ್ತೇನಿ. ಎರಡ ದಿನ ಟೈಮ್ ಕೊಡ್ರಿಪ್ಪ, ಹೇಳಾಕತ್ತಿಲ್ಲ, ಎರಡ ದಿನ ಕೊಡ್ತೇನಿ, ಕೊಡ್ತೇನ್ರಿ.
2 ದಿನದ ಕೊಟ್ಟೆ ಬಿಡ್ತೀರಿ, ಹಂಗೆಲ್ಲ ಮಾಡ್ಬೇಡ್ರಿ.
ಬೇಕಂದ್ರ ತಡ್ರಿ, ಬೇಕಂದ್ರ ಎಷ್ಟದಾವ ಇದು 20 ರೂಪಾಯಿ ಇಟ್ಕೋರಿ, ನೀವು ಬಂದಿದ್ದ ಬಸ್ ಚಾರ್ಜಿಗೆ ಇಟ್ಕೋರಿ, ನಾ 2 ದಿನ
20 ರೂಪಾಯಿ?
ಇಷ್ಟ ಇಟ್ಕೋರಿ ಅಣ್ಣ, ಮತ್ ಕೊಟ್ಟೆ ಬಿಡ್ತೀರಿ ಬಾಡಿಗೆ, 1 ರೂಪಾಯಿ ಬಿಡಲ್ಲ.
ಬಿಟ್ಟು ಕೊಡ್ತೇನೆ.
ಈ 20 ರೂಪಾಯಿ ಕೊಟ್ಟೆ ಅಂತ ಉಳ್ಕೊಂಡಿ ನೀವತ್ತ. ಇಲ್ಲಿಕ್ರ ಸಾಮಾನು ಹೊರಗೆ ಬೀಳ್ತಿದ್ವು, ನೀವು ಹೊರಗ
ಏನು ತೋರಿ, ಕೊಡ್ತೇನೆ 2 ದಿನ, 2 ದಿನ ಬಿಡ್ರಿ.
ನೋಡ 2 ದಿನ ಬಾಲೆ ಹೋಗೋಣ.
ಹಾಂ 2 2 ದಿನ ಟೈಮ್ ನೋಡ್ರಿ ಈಗ. ಹಾಂ 2 ದಿನ ರೀ. ಹಾಂ ಕೊಡ್ತೇನೆ ತಗೋರಿ.